ಕೂತ್ಕೊಳ್ಳಿ.
Good morning, sir.
ಹಾಂ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಮಕ್ಕಳ, ಅಟೆಂಡೆನ್ಸ್ ಹಾಕ್ತೇನೆ. ವೆಂಕಟಪ್ಪ.
ಬರಲಿಲ್ಲ sir.
Harshana.
Yes sir.
Sammeda.
Yes sir.
Rohita.
Yes sir.
Kamalamma.
ಬರಲಿಲ್ಲ ಸರ್.
ಒಂದು ಸಾಂಗ್ ಹೇಳ್ಕೊಡ್ತೀನಿ ಇವತ್ತು. ನೀವು ಅದೇ ರೀತಿ ಇನ್ನೊಂದು ಸಾಂಗ್ ಹೇಳ್ಬೇಕಾಯ್ತಾ? A for apple, B for ball, C for cat, D for dog, E for elephant, F for fish, G for goat, H for hen, I for ice cream, J for jug, K for kite, L for lion. ಇನ್ನೂ ತುಂಬಾ ಇದೆ. ಇದೇ ರೀತಿ ನೀವು ABCD ಅನ್ನು ಯೂಸ್ ಮಾಡಿಬಿಟ್ಟು ಇನ್ನೊಂದು ಸಾಂಗ್ ಹೇಳ್ಬೇಕು.
ಸರ್.
ಹಾ, ನೀವಿಬ್ರು ಸೇರಿ ಹೇಳಿ.
ABCD O D H I J K ರಿಂಗಿ ಸೊಕ್ಕಿ ಬೇಕೆ L M N O P ನಿನ್ ಸಿಗೋ ಹೆಂಡತಿ ಕೆಪ್ಪಿ R S T U ನಿನ್ ಬೇಗ ಬರಲಿ ಸಾವು X Y Z ನಿನ್ ಕರ್ಕೊಂಡು ಹೋಗ್ತೀನಿ ಸಡ್.